Praise the Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಮುಂಚಿನ ವೇಳೆಯಲ್ಲಿ ವಂದನೆ ಸಲ್ಲಿಸುತ್ತಾ ಬನ್ನಿ ಪ್ರಿಯ ದೇವಜನರೇ, ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋದಕ್ಕೆ ನಿಮ್ಮನ್ನು ಪ್ರೀತಿಯಿಂದ ಆಹ್ವಾನಿಸ್ತೇನೆ. ಪ್ರಿಯ ದೇವಜನರೇ, ಈ ದಿನ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ಭಾಗ ಕೀರ್ತನೆ ಗ್ರಂಥ ಇಪ್ಪತ್ತ ಮೂರನೇ ಅಧ್ಯಾಯದ ಐದು ಆರು ವಚನ ಧ್ಯಾನ ಮಾಡಿಕೊಳ್ಳೋಣ. ಪ್ರಿಯ ದೇವಜನರೇ, ಕೀರ್ತನೆ ಇಪ್ಪತ್ತ ಮೂರನೇ ಅಧ್ಯಾಯ ಅಂದರೆ ಎಲ್ಲರಿಗೂ ಬಹಳ ಸ್ಪಷ್ಟವಾಗಿ ಚಿರಪರಿಚಿತವಾದಂಥ ಕೀರ್ತನೆ. ಯಾವಾಗ ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಕೇಳಿದ್ರು ಈ ಕೀರ್ತನೆ ಇಪ್ಪತ್ತ್ಮೂರನೇ ಅಧ್ಯಾಯ ಒಂದರಿಂದ ಆರು ವಚನನ ಪಟ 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 ಅಂದಾಗೆ ಹೇಳ್ಬಿಡ್ತಾರೆ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಕಣ್ಣು ಮುಚ್ಕೊಂಡು ಇದನ್ನ ಹೇಳುವಂಥ ಮಟ್ಟಿಗೆ ಇದನ್ನ ಕಂಠಪಾಠ ಮಾಡಿದ್ದಾರೆ ಪ್ರಿಯರೇ. ಇದರಲ್ಲಿ ಅನೇಕ ಆಶೀರ್ವಾದಗಳು ಅಡಕವಾಗಿದೆ. ಇದರಲ್ಲಿ ಎರಡು ವಚನಗಳನ್ನ ನಾವು ಧ್ಯಾನ ಮಾಡಿಕೊಳ್ಳೋಣ ಪ್ರಿಯರೇ. ಈ ಎರಡು ವಚನದಲ್ಲಿ ಆರು ಆಶೀರ್ವಾದಗಳನ್ನ ನೋಡ್ತೀವಿ. ಕಳೆದ ದಿನಗಳಲ್ಲಿ ಕೂಡ ನಾವು ಆರು ಆಶೀರ್ವಾದಗಳನ್ನ ನೋಡಿದ್ವಿ. ಈಗ ಕೂಡ ಈ ಎರಡು ವಚನದಲ್ಲಿ ಆರು ವಿಧವಂತ ಆಶೀರ್ವಾದಗಳು. ಇದು ಕ್ರಿಸ್ತನನ್ನ ಪ್ರೀತಿಸುವವರಿಗೆ, ಕ್ರಿಸ್ತನ ಮಕ್ಕಳಾಗಿ ಜೀವಿಸುವವರಿಗೆ, ಕ್ರಿಸ್ತನನ್ನ ದೇವರೆಂದಾಗಿ ಪರಿಪೂರ್ಣವಾಗಿ ಅಂಗೀಕಾರ ಮಾಡುವವರಿಗೆ ಆತನು ಕೊಡುವಂತ ಆಶೀರ್ವಾದ ಪ್ರಿಯರೇ. ನೋಡೋಣ ಮೊದಲನೇದು ಏನೆಂದಾಗಿ ಐದನೇ ವಚನ, ವೈರಿಗಳ ಮುಂದೆಯೇ ನೀನು ನನಗೋಸ್ಕರ ಔತಣವನ್ನು ಸಿದ್ಧಪಡಿಸುತ್ತಿ. ಅಲ್ಲೆಲೂಯ. ಎಂಥ ಒಂದು ಸುಂದರವಾದ ಆಶೀರ್ವಾದ, ಎಂಥ ಒಂದು ಅದ್ಭುತವಾದ ಒಂದು ಆಶೀರ್ವಾದ ಪ್ರಿಯರೇ. ವೈರಿಗಳ ಮುಂದೆ ಇವತ್ತು ನಮಗೆ ಸಮಾಜದಲ್ಲಿ ಅನೇಕರು ವೈರಿಗಳಿದ್ದಾರೆ, ಅನೇಕರು ನಮ್ಮನ್ನು ಹೀಯಾಳಿಸೋರಂತ ಇದ್ದಾರೆ, ಅನೇಕರು ನಮ್ಮನ್ನು ಶಪಿಸುವಂತ ಇದ್ದಾರೆ, ಅನೇಕರು ನಮ್ಮನ್ನ ಇವರು ಉದ್ಧಾರ ಆಗೋದಿಲ್ಲ ಎಂದಾಗಿ ಅನೇಕರು ನಮ್ಮನ್ನ ಟೀಕೆ ಮಾಡೋರಿದ್ದಾರೆ. ಆದರೆ ದೇವರು ವಾಕ್ಯ ಹೇಳ್ತದೆ, ಅಂಥವರ ಮುಂದೆನೆ ಯಾರೆಲ್ಲ ನಮ್ಮನ್ನು ಹೀಯಾಳಿಸಿ ನಮ್ಮನ್ನು ಅಸಹ್ಯವಾಗಿ ಬೈತಾರೋ, ಅಸಹ್ಯವಾಗಿ ನೋಡ್ತಾರೋ ಅಂಥರ ಮುಂದೆ ದೇವರು ದೊಡ್ಡ ಔತಣ, ರಾಜ್ಯ ವೈಭವದ ಔತಣವನ್ನ ಆತನು ನಮಗೋಸ್ಕರ ಸಿದ್ಧ ಮಾಡ್ಲಿಕ್ಕಿದ್ದಾನೆ ಪ್ರಿಯರೇ. ಹಾಲೆಲೂಯ. ಎಂತ ಒಂದು ಆಶೀರ್ವಾದ. ಎರಡನೇದಾಗಿ ನಾವು ನೋಡೋದಾದ್ರೆ ಪ್ರಿಯ ದೇವ ಜನರೇ, ನನ್ನ ತಲೆಗೆ ತೈಲವನ್ನು ಹಚ್ಚಿಸುತ್ತಿ. ಹಾಲೆಲೂಯ. ಪ್ರಿಯ ದೇವ ಜನರೇ, ಇದು ಒಂದು ಆಶೀರ್ವಾದ. ಇವತ್ತು ಅನೇಕರ ತಲೆಗೆ ಸರಿಯಾದ ರೀತಿಯಲ್ಲಿ ಎಣ್ಣೆ ಹಚ್ಚಿಕೊಳ್ಳೋದಿಲ್ಲ, ಅನ್ಯ ತೈಲ ಹಚ್ಚಿಕೊಳ್ಳೋದಿಲ್ಲ ಪ್ರಿಯರೇ. ಅದರಿಂದಲೇ ಅನೇಕರ ತಲೆ ಇವತ್ತು ಭಯಂಕರವಾಗಿರ್ತದೆ. ಅವರ ಕೂದಲು ಕೆಂಚು ಕಲರ್ ಆಗಿಯೂ ಮತ್ತೆ ಬೇರೆ ಬೇರೆ ರೀತಿಯಲ್ಲಿ ಅವರ ಕೂದಲುಗಳು ವರ್ತಿಸ್ತದೆ. ಆದರೆ ಪ್ರಿಯ ದೇವ ಜನರೇ, ಜನರಲಾಗಿ ಹಚ್ಚಿಕೊಳ್ಳುವಂಥ ತೈಲ ಅಲ್ಲ ಇದು. ಇದು ಪರಿಶುದ್ಧಾತ್ಮನ ತೈಲ, ಇದು ಅಭಿಷೇಕದ ತೈಲ. ಇದು ಎಂದಿಗೂ ನಮ್ಮ ತಲೆಯಿಂದ ಒಣಗಿ ಹೋಗತಕ್ಕಂಥ ತೈಲ ಅಲ್ಲ, ಇದು ಯಾವಾಗಲೂ ಇರುವಂಥ ತೈಲ ನಮ್ಮಲ್ಲಿ ಪ್ರಿಯರೇ. ಅದರಿಂದ ಅಂಥ ಪರಿಶುದ್ಧವಾದ ತೈಲವನ್ನ ನಮ್ಮ ತಲೆಗೆ ಆತನು ಹಚ್ಚುವಂತನೇ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಇದೆಂಥ ಒಂದು ಆಶೀರ್ವಾದ ಪ್ರಿಯರೇ, ಎಂಥ ಒಂದು ಆಶೀರ್ವಾದ. ಈ ತೈಲ ಅಭಿಷೇಕಕ್ಕೆ ಗುರುತು, ಆಶೀರ್ವಾದಕ್ಕೆ ಅದು ಮೂಲ ಆಗಿದೆ ಪ್ರಿಯರೇ. ಪ್ರಿಯ ದೇವಜನರೇ, ನಾವು ಮೂರನೇದಾಗಿ ನೋಡೋದಾದ್ರೆ, ನನ್ನ ಪಾತ್ರೆಯು ತುಂಬಿ ಹೊರಸೂಸುತ್ತಿದೆ. ಏನು ತುಂಬಿ ಹೊರಸೂಸುತ್ತದೆ? ಯಾವ ಪಾತ್ರೆ ತುಂಬಿ ಹೊರಸೂಸುತ್ತದೆ? ನಮ್ಮ ಮನೆಯಂತ ಅಂಡ ಗುಂಡ ಅಲ್ಲ ಪ್ರಿಯರೇ. ಪ್ರಿಯ ದೇವಜನರೇ, ನಮ್ಮ ಹೃದಯವೆಂಬ ಪಾತ್ರೆ, ನಮ್ಮ ಹೃದಯವೆಂಬ ಪಾತ್ರೆ. ಹಾಗಾದ್ರೆ ಏನು ತುಂಬಿ ಹೊರಸೂಸ್ ಬರ್ತದೆ ನಮ್ಮ ಹೃದಯದಿಂದ ಅಂದ್ರೆ ಸಂತೋಷ, ಸಮಾಧಾನ, ನೆಮ್ಮದಿ ಪ್ರಿಯರೇ, ಶಾಂತಿ, ಆರೋಗ್ಯ, ಸಮೃದ್ಧಿ ನಮ್ಮ ಹೃದಯದಿಂದ ಆತನು ಹೊರಸೂಸುವಾಗೆ ಮಾಡುವಂತ ಪ್ರಿಯರೇ. ಇವತ್ತು ಅನೇಕರಿಗೆ ಸಂತೋಷವಿಲ್ಲ, ಸಮಾಧಾನ ಇಲ್ಲ ಪ್ರಿಯರೇ. ಪ್ರಿಯ ದೇವಜನರೇ, ಸಮಾಜದಲ್ಲಿ ಕೋಟ್ಯಾಧಿಪತಿಗಳಿದ್ದಾರೆ, ಕೋಟ್ಯಾಧಿಪತಿಗಳಿದ್ದಾರೆ, ಆದರೆ ಅವರಲ್ಲಿ ಏನೋ ಒಂದು ಕೊರಗು. ಆದರೆ ಪ್ರಿಯ ದೇವಜನರೇ, ದೇವರನ್ನ ನಂಬಿದಂಥ ಮಕ್ಕಳಿಗೆ ಪಾತ್ರೆ ತುಂಬಿ ಹೊರಸೂಸುವ ಹಾಗೆ ಆತನ ಸಮಾಧಾನವನ್ನು ಕೊಡುವಂತ ಪ್ರಿಯರೇ. ಹಲ್ಲೆಲೂಯಾ. ನಾವಿನ್ನ ನಾಲ್ಕನೇದಾಗಿ ನೋಡೋದಾದ್ರೆ ಪ್ರಿಯ ದೇವಜನರೇ, ಏನಂದ್ರೆ ನಿಶ್ಚಯವಾಗಿ ನನ್ನ ಜೀವಮಾನದಲ್ಲೆಲ್ಲ ಶುಭವು. ಹಲ್ಲೆಲೂಯಾ. ನಿಶ್ಚಯವಾಗಿ, ನಿಶ್ಚಯವಾಗಿ ನನ್ನ ಜೀ ಅಂದ್ರೆ ದೃಢವಾಗಿ, ದೃಢವಾಗಿ, ಖಂಡಿತವಾಗಿ ನನ್ನ ಜೀವಮಾನದಲ್ಲೆಲ್ಲ ನಾನು ಈ ಲೋಕದಲ್ಲಿ ಇರುವ ತನಕ ಮತ್ತೆ ಈ ಲೋಕವನ್ನು ಬಿಟ್ಟ ನಂತರ ಕೂಡ ಶುಭವು, ಯೇಸು ಕ್ರಿಸ್ತನ ಶುಭವು ಯಾವಾಗಲೂ ನನ್ನ ನಮ್ಮನ್ನ ಹಿಂಬಾಲಿಸುವಂಥದ್ದಾಗಿದೆ ಪ್ರಿಯರೇ. ಹಲ್ಲೆಲೂಯಾ. ಇವತ್ತು ಅನೇಕರ ಜೀವಿತದಲ್ಲಿ ಶುಭ ಎನ್ನತಕ್ಕಂಥದ್ದೇ ಇಲ್ಲ, ಶುಭ ಅನ್ನೋದು ಕಾಣದೇ ಅಪರೂಪ ಆಗ್ಬಿಟ್ಟಿದೆ ಪ್ರಿಯರೇ. ಆದರೆ ಕ್ರಿಸ್ತನ ಮಕ್ಕಳಿಗೆ ಪ್ರತಿದಿನವೂ ಶುಭ. ಯಾಕಂದ್ರೆ ಆತನ ನಮ್ಮ ಜೊತೆಲಿ ಇರೋದ್ರಿಂದ ನಮಗೆ ಎಲ್ಲಿ ಹೋದ್ರು ಏನೇ ಮಾಡಿದ್ರು ಅದರಲ್ಲಿ ಶುಭ ಆಗ್ತದೆ ಪ್ರಿಯರೇ. ಪ್ರಿಯ ದೇವಜನರೇ, ಎಂಥ ಒಂದು ಸುಂದರವಂತ ಆಶೀರ್ವಾದ. ನಾವು ಐದನೇದು ನೋಡೋದಾದ್ರೆ ಪ್ರಿಯ ದೇವಜನರೇ, ಕೃಪೆಯು ನನ್ನನ್ನು ಹಿಂಬಾಲಿಸುವುದು. ಹಾಲೆಲೂಯ. ಇದು ಮಹಾ ದೊಡ್ಡ ಆಶೀರ್ವಾದ ಪ್ರಿಯರೇ, ಎಲ್ಲದಕ್ಕಿಂತ ಮಹಾ ದೊಡ್ಡ ಆಶೀರ್ವಾದ. ಯಾಕಂದ್ರೆ ಆತನ ಕೃಪೆಯಿಂದ ಇವತ್ತು ನಾವು ಜೀವಿಸ್ತಿದ್ವಿ, ಆತನ ಕೃಪೆಯಿಂದ ನಾವು ಆತನ ಅಪ್ಪ ತಂದೆ ಎಂಬುದಾಗಿ ಕೂಗ್ತೀವಿ. ಆತನ ಕೃಪೆ, ಆ ಕೃಪೆ ಇಲ್ಲದಿದ್ರೆ ಇವತ್ತು ಯಾರೂ ನಾವು ಆತನ ಹತ್ತಿರ ಬರೋದಕ್ಕೆ ಆಗ್ತಿರ್ಲಿಲ್ಲ ಪ್ರಿಯರೇ. ಆತನ ಕೃಪೆ ಅಪಾರವಾದುದು. ನಾವೇನೇ ಮಾಡಿದ್ರು ಆ ಎಲ್ಲ ಆತನ ಕೃಪೆಯಿಂದ ಅದನ್ನ ಸಂಪೂರ್ಣ ಶುದ್ಧಿ ಮಾಡಿ ಪ್ರೀತಿಸುವಂತ ಅದನ್ನ ಪ್ರಿಯರೇ. ಹಾಲೆಲೂಯ. ಇನ್ನು ನಾವು ಆರನೇದಾಗಿ ಕೊನೆಯದಾಗಿ ನಾವು ನೋಡಿದ್ರೆ ಪ್ರಿಯ ದೇವ ಜನರೇ, ಏನಂದ್ರೆ ನಾನು ಸದಾ ಕಾಲವು ಯೆಹೋವನ ಮಂದಿರದಲ್ಲಿ ವಾಸಿಸುವೆನು. ಹಾಲೆಲೂಯ. ಎಂಥ ಒಂದು ಸುಂದರವಾದ ವಾಕ್ಯ ಪ್ರಿಯರೇ, ಎಂಥ ಒಂದು ಸುಂದರವಾದ ಆಶೀರ್ವಾದ ಇದು. ಏನಂದ್ರೆ ನಾನು ಸದಾ ಕಾಲವು ಯೆಹೋವನ ಮಂದಿರದಲ್ಲಿ. ಅಂದ್ರೆ ಈ ವಾಕ್ಯದ ಅರ್ಥ ಏನಂದ್ರೆ ಪ್ರಿಯರೇ, ನಾವು ಈ ಲೋಕದಲ್ಲಿ ಶರೀರಕ್ಕಾಗಿ ಇರುವಷ್ಟು ಕಾಲನು ಮತ್ತೆ ಈ ಲೋಕವನ್ನು ಬಿಟ್ಟ ಮೇಲೆ, ಈ ಶರೀರದಿಂದ ಆತ್ಮ ಹೋದ ಮೇಲೆ ಆ ಆತ್ಮ ಸದಾ ದೇವರ ಮಂದಿರದಲ್ಲಿ, ಅಂದ್ರೆ ಪರಲೋಕ ರಾಜ್ಯದಲ್ಲಿ ದೇವರ ಒಂದಿಗೆ ಸದಾ ವಾಸ ಮಾಡುವಂಥದ್ದು ಪ್ರಿಯರೇ. ಪ್ರಿಯ ದೇವ ಜನರೇ, ಆರು ಆಶೀರ್ವಾದಗಳು, ಆರು ಆರು ಆಶೀರ್ವಾದಗಳು ಇವತ್ತು ನಮಗೆ ಆತನ ಕೊಡ್ಲಿಕ್ಕೆ ಇದ್ದಾನೆ ಪ್ರಿಯರೇ. ಪ್ರಿಯ ದೇವ ಜನರೇ, ನಾನು ಆಗ್ಲೇ ಹೇಳ್ದೆ, ಯಾರ್ಯಾರು ಆತನಿಗಾಗಿ ಜೀವಿಸ್ತಾರೋ, ಆತನ ಮಕ್ಕಳಾಗಿದ್ದಾರೋ, ಆತನನ್ನು ಪ್ರೀತಿಸ್ತಿದ್ದಾರೋ, ಆತನ ಯಾರನ್ನೆಲ್ಲ ಪ್ರೀತಿಸ್ತಾರೋ ಅವ್ರಿಗೆಲ್ಲರಿಗೂ ಯಾವುದೇ ಟೈಮಲ್ಲಿ ಬೇಕಾದ್ರೂ ಎಲ್ಲೇ ಇದ್ದು ಕೇಳಿದ್ರು ಕೂಡ ಆತನ ಧಾರಾಳವಾಗಿ ಈ ಆಶೀರ್ವಾದಗಳನ್ನು ಕೊಡ್ಲಿಕ್ಕೆ ಸಿದ್ಧನೇ ಇದ್ದಾನೆ ಪ್ರಿಯ ಪ್ರಿಯ ದೇವ ಜನರೇ. ಹಾಗಾದ್ರೆ ನಾವು ಈ ಆಶೀರ್ವಾದವನ್ನು ಪಡ್ಕೊಳ್ಳೋದಕ್ಕೆ ಸಿದ್ಧರಾಗಿದ್ದೀವಾ? ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಂಡು ಒಂದು ವೇಳೆ ಸಿದ್ಧ ಇಲ್ಲ ಅಂದರೆ ಸಿದ್ಧ ಮಾಡಿಕೊಳ್ಳೋಣ. ದೇವರ ಆಶೀರ್ವಾದವನ್ನು ಪಡ್ಕೊಂಡು ನಿತ್ಯ ನಿರಂತರವಾಗಿ ಸಂತೋಷ ಸಮಾಧಾನದಿಂದ ಈ ಲೋಕದಲ್ಲಿರುವ ತನಕ ಮತ್ತೆ ಈ ಲೋಕವನ್ನು ಬಿಟ್ಟ ನಂತರ ಕೂಡ ಅಪರಿಮಿತವಾದಂಥ ಸಂತೋಷಕ್ಕೆ ನಾವು ಸೇರಿಕೊಳ್ಳೋಣ ಪ್ರಿಯರೇ. ಅಪರಿಮಿತವಾದಂಥ ಅಂದ್ರೆ ವರ್ಣಿಸಕ್ಕಾಗದಂಥ ಆ ಸಂತೋಷ ಸೌಭಾಗ್ಯದಲ್ಲಿ ನಾವು ಸೇರಿಕೊಳ್ಳೋಣ ಪ್ರಿಯರೇ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರಂತೆ ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮ್ಮ ಸ್ತೋತ್ರಿಸ್ತೀವಿ, ನಿಮ್ಮನ್ನು ಕೊಂಡಾಡ್ತೀವಿ ರಾಜ. ಕರ್ತನೆ, ವೈರಿಗಳ ಮುಂದೆ ನೀವು ನಮಗೋಸ್ಕರ ಔತಣವನ್ನು ಸಿದ್ಧಪಡಿಸುವ ದೇವರೇ, ನಿಮಗೆ ಸ್ತೋತ್ರ. ಇವತ್ತು ದಿನವನ್ನು ವಾಕ್ಯವನ್ನು ಕೇಳಿಸಿಕೊಳ್ಳುವಂಥ ಎಲ್ಲ ನನ್ನ ಪ್ರಿಯ ಸಹೋದರ ಸಹೋದರಿಯರನ್ನ ವಿಶೇಷ ನೀವು ಆಶೀರ್ವಾದ ಮಾಡ್ರಿ. ಅವರ ಜೀವಿತದಲ್ಲಿ ಕೂಡ ಈ ಆರು ಆಶೀರ್ವಾದಗಳನ್ನ ಕರ್ತನೆ ಧಾರಾಕಾರವಾಗಿ ನೀವು ಸುರಿಸಬೇಕಾಗಿ ಕೇಳಿಕೊಳ್ತೀವಿ ಸ್ವಾಮಿ. ನಿಮ್ಮ ಕೃಪೆಯಿಂದ ತುಂಬಿಸ್ರಿ ಸ್ವಾಮಿ. ಒಬ್ಬೊಬ್ಬರನ್ನು ಬಲಪಡಿಸಿ ಕಾಪಾಡಬೇಕಾಗಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೇನೆ ಜೀವವುಳ್ಳ ತಂದೆ, ಆಮೇನ್, ಆಮೇನ್. Praise the Lord. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ವಾಕ್ಯಗಳನ್ನ ಇನ್ನೂ ಚೆನ್ನಾಗಿ ನೀವು ಓದ್ರಿ, ಧ್ಯಾನ ಮಾಡ್ರಿ. ಇನ್ನೂ ಹೆಚ್ಚಿನ ಆಶೀರ್ವಾದ ಇಲ್ಲಿ ಅಡಕವಾಗಿದೆ, ನೀವು ಹೊಂದಿಕೊಳ್ತೀರಾ. God bless you. Amen.